ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಸಹಾಯಕ ಕಾರ್ಯಕಾರಿ ಅಭಿಯಂತರರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಗೋಕಾಕ್ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಯಾದ ಉದಯ್ ಕುಮಾರ್ ಕಾಂಬ್ಳಿ ಹಾಗೂ ಈತನ ಸಹಾಯಕ ಸಿಬ್ಬಂದಿಗಳಾದ ಶಿವಲಿಂಗ ಮತ್ತು ಭಗವಂತ ಎಂಬ ವ್ಯಕ್ತಿಗಳಿಂದ ಹಣ ಹಂಚಿಕೆ. ಈ ಕಚೇರಿ ಸಿಬ್ಬಂದಿಗಳು ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ಹಣ ಕೊಡಬೇಕು, ಅಂದ್ರೆ ಸರ್ಕಾರಿ ಫೀ ಅಲ್ಲ, ಲಂಚ ಕೊಡಬೇಕು. ಸಾರ್ವಜನಿಕರಿಂದ, ಬಡ ಕುಟುಂಬದ ಇತರ ರೈತರಿಂದ ಹಣ ವಸೂಲಿ ದಂಧೆ ನಡೆಯುತ್ತಿದೆ. ಆ ಹಣ ಲೂಟಿ ಮಾಡುವ ದಂಧೆ ಮುಚ್ಚಿ ಹಾಕಲು ಕೆಲ ಪತ್ರಕರ್ತರಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಇವರಿಗೆಲ್ಲ ಸಾವಿರಾರು ರೂಪಾಯಿ ಹಣವನ್ನು ಕೊಡ್ತಿದ್ದಾರೆ. ಏಕೆಂದ್ರೆ ಇಲಾಖೆ ಅಧಿಕಾರಿಗಳು ಮಾಡಿದ ತಮ್ಮ ಭ್ರಷ್ಟಾಚಾರ ಮುಚ್ಚಲು ಬಡವರಿಂದ ಹಣ ಲೂಟಿ ಮಾಡಿದ ಹಣವನ್ನು ಹಂಚಿಕೆ ಮಾಡ್ತಿದ್ದಾರೆ. ಅಲ್ಲದೆ ಈಗಾಗಲೇ ಸರ್ಕಾರಗಳು ಸಾಕಷ್ಟು ಅನುದಾನ ನೀಡ್ತಿದ್ರು ಇಂಥ ಅಧಿಕಾರಿಗಳು ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಆ ದೃಶ್ಯಗಳು ನಮ್ಮ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಆ ವಿಡಿಯೋ ತುಣುಕುಗಳನ್ನ ನೀವೇ ನೋಡಿ. ಮುಂದೇನು ಮಾಡುವುದಂತ ಇವರು ದಿನ ಲಕ್ಷ ಲಕ್ಷ ಹಣ ಲೂಟಿ ಮಾಡ್ತಿದ್ದಾರೆ. ಇದಕ್ಕೆ ಯಾವಾಗ ಕ್ರಮ ಕೈಗೊಳ್ತೀರಿ? ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ನಿಮ್ಮ ಪಾಲು ಎಷ್ಟು ಇದೆ? ಯಾಕೆ ಈ ಭ್ರಷ್ಟ ಅಧಿಕಾರಿಗಳ ಲಂಚಾವತಾರ ಹಾಗೂ ಎಲ್ಲೆಲ್ಲಿ ಆಸ್ತಿ ಪಾಸ್ತಿ ಮಾಡಿರೋ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಏನು ಮುಂದೆ ಅಂತ ಕಾದು ನೋಡ್ಬೇಕಾಗಿದೆ.